ಕೇಂದ್ರ ಸಚಿವರಾದ Amit Shah doctor B R Ambedkar ಅವರಿಗೆ ಅಪಮಾನ ಹೇಳಿಕೆ ಖಂಡಿಸಿ ವಿಜಯಪುರ ಬಂದ್ ಕರೆ ನೀಡಲಾಗಿತ್ತು. ಬಂದ್ ಹಿನ್ನೆಲೆ ಕೆಲ ಅಂಗಡಿಗಳು ಬಂದ್ಗೆ ಸಹಕರಿಸದೆ ಅಂಗಡಿ ಬಾಗಿಲು ತೆರೆದಿದ್ದರಿಂದ ಪ್ರತಿಭಟನಾಕಾರರು ಅಂಗಡಿಗೆ ಕಲ್ಲು ಎಸೆದು ಅಂಗಡಿ ಮಾಲೀಕನ ಮೇಲೆ ಹಲ್ಲೆ ನಡೆದಿದೆ ಮತ್ತು ವ್ಯಾಪಾರಕ್ಕೆಂದು ತಂದ ಸಾವಿರಾರು ರೂಪಾಯಿ ಮೌಲ್ಯದ ಹೂಗಳನ್ನು ರಸ್ತೆಯ ಮೇಲೆ ಚೆಲ್ಲಿ ತಮ್ಮ ಕ್ರೌರ್ಯವನ್ನು ಮೆರೆದ ಘಟನೆ ವಿಜಯಪುರದಲ್ಲಿ ನಡೆದಿದೆ. ಈ ವೇಳೆ ಪ್ರತಿಭಟನಾಕಾರರು ಪೇಂಟಿಂಗ್ ಅಂಗಡಿಗೆ ನುಗ್ಗಿ ಹಲ್ಲೆ ಮಾಡಿದ್ದರು. ಬಂದ್ ಇದ್ದ ಕಾರಣ ಅಂಗಡಿ ಮಾ ಮುಚ್ಚುವಂತೆ ಮನವಿ ಮಾಡಿದರೂ ಸಹ ಅಂಗಡಿ ಮಾಲೀಕ ಸ್ಪಂದಿಸಲಿಲ್ಲ. ಹೀಗಾಗಿ ಈ ಘಟನೆ ನಡೆದಿದೆ. ಘಟನೆ ಕುರಿತು ಕ್ಷಮೆ ಯಾಚಿಸುತ್ತೇನೆ ಎಂದು ಮುಖಂಡ ಸೋಮನಾಥ್ ಕಳ್ಳಿಮನಿ ಹೇಳಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ರಾಜು ಆಲಗೂರ್ ಮಾಧ್ಯಮ ಮೂಲಕ ಕ್ಷಮೆ ಯಾಚನೆ ಮಾಡಿದರು. ವರದಿ ಸುರೇಶ್ ಚವಾಣ್, ವಿಜಯಪುರ.
ಏ, ಹೇಳಿದ್ರ ಕೇಳಿಲ್ಲ ನಾನು. ಏ, ಅಕ್ಕಾರ ತಗೋರಿ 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 ಅಕ್ಕಾರ ತಗೋರಿ.
ಗೊತ್ತಾಗಲ್ರಿ, ಒಂದ್ ಸಾವಿರ ರೂಪಾಯಿ ಮಾಲ್ ಹಾಳಾಯ್ತು ನಮ್ದು. ಮನೇಲೆ ಬರ್ತೈತೇನ್ರಿ? ನಮ್ ಕಷ್ಟ ಮಾಡ್ದಿ ಇಲ್ಲಿ. ನಾ ಎಲ್ಲ ಕಟ್ಟಿದ್ದೀರಿ ಹೂವ. ಹೋಗುದಕ್ಕದಾವ್ರಿ, ಅದೇ ಗಾಡಿ ಬರಾಕತ್ತೈತ್ರಿ ಮನೇಲೆ. ಚಲ್ಲಿದ್ರೇನ್ರಿ, ಇದಾಯ್ತೇನ್ರಿ ಹೇಳ್ರಿ, ನಮ್ದು ಹಾಳಾಗಲ್ರಿ. ನಮ್ದೇನಿಲ್ಲ ಇಲ್ರಿ ಹೊಟ್ಟಿ. ನಮ್ ಮಕ್ಳು ಯಾರ್ ಕೊಡ್ತಾರ್ರಿ ಹೇಳ್ರಿ? ನಮ್ ಮಕ್ಳು ಯಾರ್ ಮಾಡ್ತಾರ್ರಿ? ನಾವ್ ಬಡವ್ರ್ ಅದೇ ಇಲ್ಲಿ ಮಾಡ್ಕೊಂಡ್ ತಿನ್ನಕತ್ತೀವಿ, ಏನ್ ಇದು ಮಾಡಕತ್ತೀವಿ ಏನ್ರಿ? ಹಾಳ್ ಮಾಡಿದ್ರೆ ಹಾಳ್ ಮಾಡೋದ್ ನಾವು.
ಏ ಏ ಸುಮ್ ಕುಂದ್ರಿ ಈಗ. ಏನ ಅವ್ರೇನ್ ಯಾರ ಕಾಲಾಗ ಮಾಡ್ಲಕತ್ತಿದ್ರು? ನಮ್ ಕಾಲಾಗೇನ? ಅವರು ನಮ್ ಕಾಲಾಗೆ ಮಾಡ್ಲಕತ್ತಾರಲ್ಲ. ಹೇಳಿದ್ರ ಕಲಾಗ್ ನೀ ಎಷ್ಟೊತ್ತನ ಐತ್ ನಿನಗೆ ಹೇಳಕತ್ತೇವ್ರು.
ಇವತ್ತಿನ ಬಂದ್ ಕರೆಗೆ ಯಶಸ್ವಿಯಾಗಲು ಕಾರಣೀಭೂತರಾದ ನಿಮ್ಮೆಲ್ಲರಿಗೂ ಅನಂತ ಅನಂತ ಅಭಿನಂದನೆಗಳು. ಮಹಿಳೆಯರಿಗಾಗಿ ಹಕ್ಕುಗಳನ್ನು ಕೊಟ್ಟು ಈ ದೇಶದಲ್ಲಿ ಅಲ್ಲ, ಈ ಜಗತ್ತಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಿಸಿದ್ದಾರೆ. ಈಗ ಅಮಿತ್ ಶಾ ಅವರ ಪ್ರತಿಕೃತಿ.
ಏ ಮೊಬೈಲ್.
ಅಲ್ಲೇ ಇಲ್ಲ, ಅಲ್ಲಿ ಮಾರ್ಕೆಟ್ ನಾವು ಬಂದ್ ಕರೆ ಕೊಟ್ಟಿದ್ದೀವಿ. ಬಂದ್ ಕರೆ ಕೊಟ್ಟಾಗ ಎಲ್ಲ ವರ್ತಕರು ಸಂಪೂರ್ಣವಾಗಿ ನಮಗೆ ಬೆಂಬಲ ಕೊಟ್ಟಿದ್ದರು. ಆದಾಗ್ಯೂ ಕೂಡ ಒಬ್ಬರು ನಮ್ಮ ಕರೆಯನ್ನು ಧಿಕ್ಕರಿಸಿ ಅದೇನು ಮಾಡ್ಕೊಳ್ತೀನಿ ನೋಡ್ಕೊಳ್ತೀನಿ ಅನ್ನೋ ರೀತಿಯಲ್ಲಿ ಎಲ್ಲ ಬಾಗಿಲ ತೆಗೆದು ಇಟ್ಟಿದ್ರು ಅವರು. ಸ್ವಾಭಾವಿಕವಾಗಿ ನಮ್ಗೆ ಆವೇಶದಿಂದ ಇಲ್ಲಪ್ಪ ಎಲ್ಲ ತೊಂಬತ್ತೊಂಬತ್ತು ಪರ್ಸೆಂಟ್ ಬಹುಭಾಗ ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ, ನೀವು ಈ ಥರ ಮಾಡೋದ್ರಿಂದ ಅಂಬೇಡ್ಕರ್ ಅವರ ಬ ಸಿದ್ಧಾಂತವಾದಿಗಳ ಭಾವನೆಗಳಿಗೆ ಧಕ್ಕೆ ಬರೋ ಥರ ಮಾಡ್ತಾ ಇದ್ದೀರಿ, ನೀವು ದಯವಿಟ್ಟು ಅದನ್ನು ಕ್ಲೋಸ್ ಮಾಡಿ ಬೆಂಬಲ ಸೂಚಿಸ್ರಿ ಅಂತೇಳಿ ವಿನಂತಿ ಮಾಡ್ಕೊಂಡ್ವಿ ಅಷ್ಟೆ.
ಅವರು ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ವೈರಲ್ ಮಾಡಿದ್ದಾರೆ ಸರ್ ಅದು ವಿಡಿಯೋ ಈಗ.
ಈಗಾಗಲೇ ಸರ್ ಹೇಳಿದ್ದಾರೆ, ನಾವು ಕೂಡ ಆವೇಶದಲ್ಲಿ ಅದನ್ನು ಬಂದು ಎಲ್ಲರೂ ಮಾಡಿದಾಗ ನೀವು ಯಾಕೆ ತೆಗೆದೆ ಅಂತ ಕೇಳಿದ್ದೇವೆ. ಅವ್ರ ಮನಸ್ಸಿಗೆ ನಮ್ಮ ಇದರಿಂದ ಏನಾದರೂ ಇದು ಆಗಿದೆ, ನಾವು ಕೂಡ ವಿಷಾದ ವ್ಯಕ್ತಪಡಿಸ್ತೀವಿ.
ಅಲ್ಲ, ನಾನು ಹುಡುಕಿದ ಎಕ್ಸ್ಪ್ಲನೇಷನ್ ಮಾಡಂಗಿಲ್ಲ, ಅದೊಂದು ಫೋರಮ್ ಬೇರೆ ಇದೆ.
ಅಲ್ಲ ಆಮೇಲೆ.
ಅದು ಗಲಾಟೆ ಕೆಲವು ಕಡೆ ಏನಾಗ್ಯದ, ಒಂದು ಎರಡು ಕಡೆ ಆಗ್ಯದಾವ, ಎಲ್ಲ ಕಡೆ ಅಲ್ಲ, ಎರಡು ಕಡೆ ಗಲಾಟೆ ಆಗ್ಯದ. ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ, ಯಾಕಂದ್ರೆ ಜವಾಬ್ದಾರಿ ತೊಗೊಂಡು ನಾವೆಲ್ಲ ಕರೆದು ಮಾಡಿರ್ತಿದ್ವಿ. ಹಾಗೇನಾದರೂ ಅಹಿತಕರ ಘಟನೆ ಎರಡು ಆಗ್ಯಾವ ಕೇಳೀನಿ, ಹಂಗೆ ಆ ಘಟನೆಗೆ ನಾನೇ ವೈಯಕ್ತಿಕವಾಗಿ ಕ್ಷಮೆ ಕೇಳ್ತೀನಿ.
ಸರ್, ಒಂದೇ ನಿಮಿಷ.